ಬರೀ ಹುಲಿಯನಲ್ಲಲೇ, ನಿನ್ನನ್ನು ಮೆಟ್ಟಿ ಶೀಳಲು ಬಂದಿರುವ ಬೆಟ್ಟದ ಹುಲಿ.
ಹುಲಿಯ, ಲೂಟಿ ಗ್ಯಾಂಗಿನಿಂದ ಹಿಡಿದು ಪಟ್ಟದ ಮಂತ್ರಿವರೆಗೂ ಎಲ್ಲ ಹುಲಿಗಳನ್ನು ತರಿಸಿ ನನ್ನ ಪಂಜರದಲ್ಲಿ ಕಟ್ಟಿ ಹಾಕಿದಲ್ಲ, ನನಗೆ ನೀನ್ಯಾವ ಹುಲಿ? ಈಗ ನಿನಗೆ ನಾನೇ ಹುಲಿಯ ನಂದು ಈ ಬಲದಂಕ ಮಲ್ಲನ ಮೇಲೆ ಏರಿ ಬಂದರೆ ನೆಲಕಾದ ಹುಲಿಯಾಗಿ ನನ್ನ ಪಂಜರದಲ್ಲಿ ಕಟ್ಟಿ ಹೋಗಿವೆ ದ್ವಾಕೆ.
ನೀನೆಂತ ನೆಲ ಕಾಣದ ಪಂಜರದೊಳಗೆ ನನ್ನನ್ನು ಕಟ್ಟಿ ಹಾಕಿದರು ಅದನ್ನು ಮೆಟ್ಟಿ ಹೊರಬರುವ ಶಕ್ತಿ ನನ್ನಲ್ಲಿದೆ.
ಆ ನಿನ್ನ ಶಕ್ತಿಗೆ ನನ್ನ ಯುಕ್ತಿ ಹೇಗೆ ಉಪಯೋಗಿಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಮಿಸ್ಟರ್ ಹುಲಿಯ, ಸುಮ್ಮನೆ ನನ್ನನ್ನು ಎದುರು ಹಾಕಿಕೊಂಡು ನೆಗದು ಬಿದ್ದು ಸಾಯಬೇಡ. ಇವಳೇನು ನಿನ್ನ ರಕ್ತಕ್ಕೆ ಹತ್ತಿದ ಹೆಣ್ಣಲ್ಲ. ಸುಮ್ಮನೆ ಇವಳನ್ನು ಬಿಟ್ಟುಕೊಟ್ಟು ಹೊರಟು ಹೋಗಿ ಇಲ್ಲಿಂದ.
ಏ ಶರತ್! ಪ್ರಾಣಕ್ಕೆ ಹೆದರಿ ಇವಳನ್ನು ಬಿಟ್ಟುಕೊಟ್ಟು ಹೋಗುವುದಕ್ಕೆ ನಾನೇನು ಹೇಳಿಯಲ್ಲ. ಪ್ರಾಣ ಹಾಗೂ ಶೀಲದ ವೇದದಲ್ಲಿ ಬಿದ್ದು ಒತ್ತಾಡುತ್ತಿರುವ ಹೆಣ್ಣು ಯಾರ ಮನೆಯದ್ದೇ ಆಗಿರಲಿ, ಅವರ ಮೇಲೆ ನಿಮ್ಮಂತ ಕಾಮಾಂಧರ ಕಣ್ಣು ಬಿದ್ದದ್ದನ್ನು ನೋಡಿ ನೋಡಿದರೆ ಅಂದೇ ಅವರ ರಕ್ತದಿಂದ ಭೂಮಿ ತಾಯಿ ತೋರಿಸಿ ಬಿಡುತ್ತೇನೆ. ಅಪ್ಪರಿಸಿ ಬರುತ್ತಿರುವ ಈ ನಿನ್ನ ಕೊಪ್ಪಿದ ದೇಹವನ್ನು ಇಬ್ಬಾಗ ಮಾಡಿಬಿಡುತ್ತೇನೆ. ಅದನ್ನೆಲ್ಲ ನೀನು ತಿಳಿಯದೆ ಪುಡಿ ಪುಡಿದ ನನ್ನದಕ್ಕೆ ಮಾತನಾಡಿದರೆ ನಿನ್ನ ಘಟಕ್ಕೆ ಇದೇ ಕೊಡಲಿಯಿಂದ ಉತ್ತರ ಬರೆಯುವೆ.
ಏ ಹುಲಿಯ, ನಿನ್ನ ಹತ್ತಿಯ ಎತ್ತ ರಕ್ತ ಸಂಬಂಧವೆಲ್ಲ ಅಂದು ರಕ್ತದ ಮಡುವಿನಲ್ಲಿ ಮುಳುಗಿ ಹೋದಾಗ ಎಲ್ಲಿ ಏನೇ ಈ ನಿನ್ನ ಗಂಡಸ್ತನದ ಕೊಡ್ಲಿ. ಇದೇ ನಿನ್ನ ಗಂಡಸ್ತನದ ಮಾತಿದ್ದರೆ ಅಂದು ಸತ್ತವಾದ ಅಪ್ತರನ್ನೆಲ್ಲ ಬದುಕಿಸಿಕೊಳ್ಳಬೇಕಾಗಿತ್ತು.
ಲೇ ಕಟಕ ಶರತ್ತ, ಕತಕ ಅಡಗಿ ಹೋದ ನನ್ನ ಕ್ರೋಧಾಗ್ನ ಜ್ವಾಲೆಯನ್ನು ಮತ್ತಷ್ಟು ತುಪ್ಪ ಸುರಿದು ಉರಿಯಬ್ಬಿಸಿ ಬಿಟ್ಟೆ ಆ ನನ್ನ ಒಡಲಿನಲ್ಲಿ. ಕಥಕಥನೆ ಕುದಿಯುತ್ತಿರುವ ನನ್ನ ಸೇಡಿನ ಆವೇಶದಲ್ಲಿ ನನ್ನ ಆಪ್ತರನ್ನು ಕೊಂದ ಆ ಚಾಂಡಾಲರು ಇಂದಲ್ಲ ನಾಳೆ ನನ್ನ ಕೈಗೆ ಸಿಕ್ಕರೆ ಅಲ್ಲೇ ಅವರನ್ನು ರಕ್ತದಲ್ಲಿ ಮುಳುಗಿಸಿ ಬಿಡುತ್ತೇನೆ. ನಾನು ನನ್ನವರ ಹಂಬಲವಿಲ್ಲದೆ ಕಣ್ಬಡಿಗೈಸಿರುವ ಅವರೊಬ್ಬ ರುಂಡವನ್ನು ಕೊಯ್ದು ನಮ್ಮೂರ ಅಗಸಿಯ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ನಾನು ಮೆಟ್ಟುವ ಮೆಟ್ಟಿನ ಸರ ಹಾಕಿ ನಾನು ಗೆದ್ದ ಸರ್ಪದಲ್ಲಿ ಗೆದ್ದ ಹುಲಿಯ ನೆನಪಿಸಲ್ಲದಿದ್ದರೆ ನನ್ನ ಹೆಸರು ಹುಲಿರಾಯನೇ ಅಲ್ಲ.
ಹುಲಿಯ, ಏಕೆ ಚೀರಾಡಿ ಗಂಟಲಾರದುಕೊಳ್ಳುತ್ತಿರುವಿ? ಈ ಸಮಯದಲ್ಲಿ ನೀನೇ ಹುಲಿಯನಾಗಿ ಇವಳನ್ನು ರಕ್ಷಿಸಿದರೆ ಸಮಯ ಬಂದಾಗ ಸೇಡಿಟ್ಟ ಸರ್ಪವಾಗಿ ಬಂದು ನನ್ನ ಆಸೆ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಸರಯೋಗದ ಶರತ್ ಸರ್ದಾರನೇ ಅಲ್ಲ. ಬರುತ್ತೇನೆ.
ಹೋಗಲೇ ಹೋಗು, ನಿನ್ನಂತ ವಿಷ ಸರ್ಪದ ಹಲ್ಲನ್ನು ಕಿತ್ತು ಹೇಗೆ ಆಟ ಆಡಿಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಹಾ ಜ್ಯೋತಿ, ಏನು ನಿನ್ನ ಅವಸ್ಥೆ?
ಈ ಸಂಕಟದಿಂದ ಪಾರು ಮಾಡಿದ ನಿಮಗೆ ನನ್ನ ಅನಂತ ಧನ್ಯವಾದಗಳು.
ಕಷ್ಟದಲ್ಲಿ ಕೈ ತೊಳೆಯುವವರನ್ನು ಸರಿದಾರಿಗೆ ತರುವುದು ನನ್ನ ಕರ್ತವ್ಯ ಇರುವಾಗ ಈ ವಾರದಿಂದಲೂ ನಿಮ್ಮ ಅಣ್ಣ ಕಾಣಿಸ್ತಾನೆ ಇಲ್ವಲ್ಲ, ಅವನನ್ನು ಭೇಟಿಯಾಗಲು ಬಂದಿದ್ದೆ.
ಅದೊಂದು ದೊಡ್ಡ ಕಥೆ ಆಯ್ತು ರೀ. ಎಂದು ಅಕ್ಕ ಹಾಗೂ ಅಮ್ಮನನ್ನು ಕಳೆದುಕೊಂಡೆವು ಅಂದೇ ಮನೆ ಬಿಟ್ಟು ಹೊರಟು ಹೋದ ಅಣ್ಣ ಇನ್ನೂವರೆಗೂ ಮನೆಗೆ ಬಂದಿಲ್ಲ. ಕಳ್ಳು ಬಳ್ಳಿ ಇಲ್ಲದೆ ಕಣ್ಣೀರಿನ ಗೋಳಾಗಿದೆ ಈ ನನ್ನ ಬಾಳು. ಅಂದಾಗ ನಾನೊಂದು ಮಾತು ಕೇಳುತ್ತೇನೆ, ನಡೆಸಿಕೊಡುತ್ತೀರಾ?
ಕಷ್ಟದ ಕಣ್ಣೀರಿನಲ್ಲಿ ಕೈ ತೊಳೆಯುವ ಹೆಣ್ಣನ್ನು ಸರಿದಾರಿಗೆ ತರುವುದೇ ನನ್ನ ಕರ್ತವ್ಯವಿರುವಾಗ ಈ ನಿನ್ನ ಉದ್ಯೋಗದ ಮಾತನ್ನು ನಾನು ನಡೆಸಿಕೊಡಲಾರನೆ. ಅದು ಏನಿದೆ ಹೇಳು ಜ್ಯೋತಿ.
ಹಾಗಾದ್ರೆ ನೊಂದ ನನ್ನ ಬಾಳಿಗೆ ಬೆಳಕಾಗಿ, ಅಂಧವಾಗಿರುವ ನನ್ನ ಬಾಳಿಗೆ ಕಣ್ಣಾಗಿ, ಕುಂದಿ ಹೋಗಿರುವ ಈ ನನ್ನ ಜೀವಕ್ಕೆ ನಂದೀಶನಾಗಿ ನನ್ನನ್ನು ಸತಿಯೆಂದು ಸ್ವೀಕರಿಸಿಕೊಳ್ಳಲೇಬೇಕು.
ಜ್ಯೋತಿ,
ಏಕೆ ನನ್ನ ಮೇಲೆ ಅನುಮಾನವೇ?
ಅನುಮಾನವಲ್ಲ ಜ್ಯೋತಿ, ದುಃಖ ದುಮ್ಮಾನ.
ಯಾಕೆ?
ನಿನ್ನ ಅಕ್ಕ ನಮ್ಮ ಅಣ್ಣನ ಕೈ ಹಿಡಿದು ಈ ಮನೆ ಬೆಳಗಬೇಕಾಗಿತ್ತು. ಆದರೆ ಆ ಆಸೆಯನ್ನಿಟ್ಟುಕೊಂಡು ಅವಳು ಶಿವನ ಪಾದ ಸೇರಿದಳು. ಆ ಆಸೆಯನ್ನು ನೀನು ನೆರವೇರಿಸಿಕೊಡದೆಂದಲ್ಲ, ಅದಕ್ಕೆ.
ಹೌದು ಮಾಮ, ಧನಿಕರ ದೌರ್ಜನ್ಯಕ್ಕೆ ತುತ್ತಾಗುತ್ತಿರುವ ಗರತಿಯರ ಮಾನ ಉಳಿಯಬೇಕಾದ್ರೆ, ಕೊಲೆ ಸುಲಿಗೆ ಕಳ್ಳ ಸಾಗಾಣಿಕೆ ವ್ಯಾಪಾರ ನಿಲ್ಲಬೇಕಾದ್ರೆ, ಈ ಸಮಾಜದ ಘಾತುಕರು ನಿರ್ನಾಮವಾಗಬೇಕಾದ್ರೆ ನೀವು ನನ್ನ ಪತಿಯಾಗಿ ನನ್ನನ್ನು ಸತಿಯೆಂದು ಸ್ವೀಕರಿಸಿಕೊಳ್ಳಿ ಅಂತ ಈ ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳುತ್ತೇನೆ.
ಹೇಳು ಜ್ಯೋತಿ, ಎದ್ದೇಳು. ಕತ್ತಲೆಯನ್ನು ಒಡೆಯುವ ಶಿವಕ್ಕೆ ರವಿರಾಜನು ದಿನೇ ದಿನೇ ಉದಯಿಸಿ ಬಂದಂತೆ ಈ ದುಷ್ಟ ವಿಷ ಜಂತುಗಳನ್ನು ಒತ್ತು ಬುದ್ಧಿ ಕಲಿಸಲಿಕ್ಕೆ ನಾನಿದ್ದೇನೆ. ನಿನ್ನನ್ನು ಸತಿ ಎಂದು ಸ್ವೀಕರಿಸಿದ್ದೇನೆ. ಎಲ್ಲಿ ನಗುತ್ತಾ ಒಂದು ಗೀತೆಯನ್ನಾದರೂ ಹಾಡು.
ಹೌದೇ ರಾಜ?
ಹಾ.
ಸಂಗಾತಿಯಾಗಿ ಬಂದೆ ಸೌಂದರ್ಯ ದೇವತೆ ನೀನು, ಸಂತೋಷ ಸಂಭ್ರಮ ತಂದೆ ನನ್ನ ಬಾಳಿಗೆ. ಸಂಗಾತಿಯಾಗಿ ಬಂದೆ ಸೌಂದರ್ಯ ದೇವತೆ.